Hello guys, ಇವತ್ತು ತುರಹಳ್ಳಿ ಫಾರೆಸ್ಟ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಪ್ಲ್ಯಾನ್ ಪ್ರಕಾರನೇ ಫಾರೆಸ್ಟ್ ಹತ್ರ ಹೋದ್ರಿ. ಬ್ಯಾಂಗ್ಳೂರಿಂದ ಒಂದು 20 ಕಿಲೋಮೀಟರ್ಸ್ ಇದೆ. ಆ್ಯಕ್ಚುಲಿ ಅದು ಬ್ಯಾಂಗ್ಳೂರ್ದು ಲಾಸ್ಟ್ ಸರ್ವೈವಿಂಗ್ ಫಾರೆಸ್ಟ್ ಅಂತೆ. ಸೊ ನೋಡೋಣ ಹೆಂಗಿದೆ, ಎಕ್ಸ್ಪ್ಲೋರ್ ಮಾಡೋಣ ಅಂದ್ಬಿಟ್ಟು ಮನೆಯಿಂದ ಆಲ್ಮೋಸ್ಟ್ ಒಂದು 15 ಕಿಲೋಮೀಟರ್ಸ್ ಇತ್ತು ಅಷ್ಟೇ. ಸೊ ಹೋದ್ರಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಅಲ್ಲಿ ಹೋಗಿ ನೋಡಿದ್ರೆ ಕ್ಲೋಸ್ ಆಗಿತ್ತು, ಅದು ಬ್ಯಾನ್ ಆಗಿದೆ ಅಂತೆ, ಒಳಗಡೆ ಎಂಟ್ರಿ ಇಲ್ಲ ಫಾರೆಸ್ಟ್ ಒಳಗಡೆ. ಸರಿ ಹೋಗಲಿ, ಬಂದಿದ್ದು ಟೈಮ್ ವೇಸ್ಟ್ ಆಯ್ತಲ್ಲಪ್ಪ, ಏನಾದರೂ ಬೇರೆ ಮಾಡೋಣ ಅಂದ್ಬಿಟ್ಟು ನೋಡಿದ್ರೆ ಅಲ್ಲಿ ತುರಹಳ್ಳಿ ಟ್ರೀ ಪಾರ್ಕ್ ಅಂತ ಇದೆಯಂತೆ. ಸೊ ಅಲ್ಲಿ ಹೋಗೋಣ ಅಂತ ಅಲ್ಲಿ ಹೋದರೆ ಅಲ್ಲಿ ಹೋಗಿದ ತಕ್ಷಣವೇ ಜೋರು ಮಳೆ. ಸೊ ಫುಲ್ಲು ಟೈಮ್ ವೇಸ್ಟ್ ಆಯ್ತು ಇವತ್ತು, ಯಾವ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಸೊ ಅಲ್ಲಿಂದ ಇವಾಗ ನೀವು ನೋಡ್ತಾ ಇರ್ಬೋದು, ನೈಸ್ ರೋಡಲ್ಲಿ ವಾಪಸ್ ಹೋಗ್ತಾ ಇದ್ದೀರಿ ಮನೆ ಕಡೆಗೆ. ಯಾವುದು ವೀಡಿಯೋ ಆಗಿಲ್ಲ ಅಂದ್ಕೊಂಡ್ರಿ, ಬಟ್ ಇವಾಗ ಆ್ಯಕ್ಚುಲಿ ನಾವು ಮೀನಾಕ್ಷಿ ಮಾಲ್ ಹೋಗ್ತಾ ಇದ್ದೀರಿ.
It's finished. The illusion of being fast when you're slower.
13th anniversary ಅಂತ ಮೀನಾಕ್ಷಿ ಮಾಲ್ದು. ಚೆನ್ನಾಗಿ ಮಾಡಿದಾರಲ್ಲ ಡೆಕೋರೇಷನ್ನು. ಮೆಕ್ಡಿಗೆ ಹೋಗೋಣ ಫಸ್ಟು. ಮೆಕ್ಡಿಗೆ ಹೋಗಿ ಆರ್ಯಾಗ ಬರ್ಗರ್ ತೊಗೊಂಡು ಆಮೇಲೆ ಹೋಗೋಣ. ಹಾಂ, ಒಂದು ಏನಿದು ಕ್ರಿಸ್ಪಿ ಫ್ರೈಸಾ?
Cheesy fries.
ಒಂದು ಚೀಸಿ ಫ್ರೈಸು, ಆಮೇಲೆ ಒಂದು ಕ್ರಿಸ್ಪಿ ಚಿಕನ್ ಆರ್ಯಾಗ. ತುರಹಳ್ಳಿ ಫಾರೆಸ್ಟಲ್ಲಿ ಇರಬೇಕಾಗಿತ್ತು ನಾವು, ಇವಾಗ ನೋಡಿದ್ರೆ ಮೆಕ್ಡಿನಲ್ಲಿ ಇದ್ದೀರಿ. ಅಮೀಬಾ ಹೋಗೋಣ. ಆರ್ಯ ಆಡ್ಬೇಕಂತ, ಆರ್ಯ ಆಡ್ಬೇಕಂತ. ಅಮೀಬಾದಲ್ಲಿ ನೋಡೋಣ. ಕಾಡಿನ ಇದೆ ಅಲ್ಲ ಅದು, ಯಾವ್ದು ಆಡ್ತೀಯ? VR?
ಓಕೆ ಗೈಸ್, ಮನೆಗೆ ವಾಪಸ್ ಬಂದಾಯಿತು. ತುಂಬ ಮಳೆ. ಇವತ್ತು ಅಂದ್ಕೊಂಡಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನೇನೋ ಪ್ಲ್ಯಾನ್ ಇತ್ತು, ಬಟ್ ಯಾವುದು ಎಕ್ಸಿಕ್ಯೂಟ್ ಮಾಡೋಕ್ಕಾಗಿಲ್ಲ. ಬಟ್ ನೋ ವರೀಸ್, ಕಮಿಂಗ್ ವೀಕ್ಸಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಸ್ ಪ್ಲ್ಯಾನ್ ಇದೆ. ಹೋಪ್ಫುಲಿ ಅದು ಪ್ಲ್ಯಾನ್ ಪ್ರಕಾರ ಎಕ್ಸಿಕ್ಯೂಟ್ ಮಾಡ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. Thank you for watching. See you next week. Bye. ಇವತ್ತು ಯಾಕೋ ಡೇ ಒಂಥರ ಚೆನ್ನಾಗಿಲ್ಲ. ಅಮೀಬಾ ಕಾರ್ಡ್ ಇತ್ತು, ಅಮೀಬಾ ಕಾರ್ಡು ಕಾಣಿಸ್ತಾ ಇಲ್ಲ ಇವಾಗ. ಯಾವುದು ಪ್ಲ್ಯಾನ್ ವರ್ಕೌಟ್ ಆಗ್ತಾ ಇಲ್ಲ ಇವತ್ತು. ಬಟ್ ಆದರೂ ಸುಮ್ಮನೆ ಹೊರಗಡೆ ಹೊರಟು ಬರೋಣ. ಡಾರ್ಕ್ ಹೌಸು, ಹಾಂ, ಡಾರ್ಕ್ ಹೌಸು.